ನಮ್ಮ ಮುಖದ ನೆರಿಗೆಗಳು ನಮ್ಮ ವಯಸ್ಸನ್ನು ಹೇಳ್ತದೆ. ಈ ವಯಸ್ಸನ್ನು ಮರೆಮಾಚಬೇಕು ಅಂದರೆ ನೀವು 50 ವರ್ಷದವರಾದರೂ ಕೂಡ 30 ವರ್ಷದವರ ಥರ ಕಾಣಿಸ್ಬೇಕಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಫೇಸ್ ಪ್ಯಾಕ್ನ ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮ್ಮ ವಯಸ್ಸನ್ನು ಯಾರಿಗೂ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಏಜ್ ಆಗ್ತಾ ಹೋದ ಹಾಗೆ ನಮ್ಮ ಮುಖದ ಚರ್ಮ ಸುಕ್ಕುಗಟ್ಟಲಿ ಶುರುವಾಗುತ್ತೆ. ಮುಖ ಮಾತ್ರ ಅಲ್ಲ, ಕೈ ಕಾಲು ಎಲ್ಲ ಕಡೆಯೂ ಅಷ್ಟೇ ಈ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಬಹಳಷ್ಟು ಜನರಿಗೆ ಏನಾಗುತ್ತೆ, ತಮ್ಮ ವಯಸ್ಸನ್ನು ಹೊರಗಡೆ ತೋರಿಸ್ಕೊಳ್ಳಿಕ್ಕೆ ಬಹಳಷ್ಟು ಜನರಿಗೆ ಇಷ್ಟ ಇರಲ್ಲ. ಅಂದರೆ ಈ ಥರ ಸುಕ್ಕು ಕಟ್ಟಿದಾಗ ಬಹಳಷ್ಟು ಒಂದು ಸ್ವಲ್ಪ ಡಿಪ್ರೆಸ್ ಆಗಲಿಕ್ಕೆ ಶುರುವಾಗ್ತಾರೆ. ಅಂಥವರಿಗಾಗಿ ಒಂದು ಆ್ಯಂಟಿ ಏಜಿಂಗ್ ಲೋಷನ್ ಅಥವಾ ಆ್ಯಂಟಿ ಏಜಿಂಗ್ ಕ್ರೀಮ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೇನೆ. ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಇಫೆಕ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕೇವಲ ಒಂದೇ ಒಂದು ವಾರದಲ್ಲಿ ನಿಮ್ಮ ಸುಕ್ಕು ಇದೆಯಲ್ಲ ಅದು ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತಕೊಂಡು ಹೇಳ್ತೇನೆ. ಈ ಆ್ಯಂಟಿ ಏಜಿಂಗ್ ಕ್ರೀಮ್ ಮಾಡ್ಕೊಳ್ಳಿ. ನಮ್ಗೆ ಬೇಕಿರೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು, ಮೊಸರು ಮತ್ತು ಅರಿಶಿನ ಪುಡಿ. ಅರಿಶಿನ ಪುಡಿ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಇದ್ದೇ ಇರ್ತದೆ, ಮೊಸರಂತೂ ಕಾಮನಾಗಿ ಇರ್ತದೆ ಮನೆಯಲ್ಲಿ. ಇದೆರಡೇ ಬೇಕಿರುವಂಥದ್ದು. ಇದನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೋಬೇಕಾಗ್ತದೆ. ಒಂದು ಬೌಲಿಗೆ ಒಂದು 2 ಚಮಚದಷ್ಟು ಮೊಸರನ್ನ ಹಾಕ್ಕೊಳ್ಳಿ. ನಂತರ ಈ ಮೊಸರಿಗೆ ಒಂದು ಅರ್ಧ ಚಮಚದಷ್ಟು ಅರಿಶಿನದ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಪೇಸ್ಟ್ ಟೈಪ್ ಮಾಡ್ಕೋಬೇಕು ನಾವು. ನೋಡಿ, ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ಈ ಒಂದು ಪೇಸ್ಟನ್ನು ತಯಾರು ಮಾಡ್ಕೊಂಡಿದ್ದೇನೆ. ಇದನ್ನು ಏನು ಮಾಡಬೇಕು ಅಂದರೆ, ನೀವು ಮುಖಕ್ಕೆ ಅಂದರೆ ಈ ರಿಂಕಲ್ಸ್ ಎಲ್ಲಿರ್ತದೆ, ಮುಖ ಅಥವಾ ಕೈಗಳಿಗೂ ಇರ್ಬೋದು, ರಿಂಕಲ್ಸ್ ಎಲ್ಲಿರ್ತದೋ ಅಲ್ಲಿಗೆ ಹಚ್ಚಬೇಕು. ಮುಖ ಮತ್ತು ಕುತ್ತಿಗೆವರೆಗೆ ಸಂಪೂರ್ಣವಾಗಿ ಹಚ್ಚಿ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ನೀವು ಬಿಟ್ಬಿಡ್ಬೋದು. ಅಂದರೆ ಸಂಪೂರ್ಣವಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ತಣ್ಣೀರಿನಲ್ಲಿ ಮುಖವನ್ನು ತೊಳೆಯಿರಿ. ಆವಾಗ ನೋಡಿ ನಿಮ್ಗೆ ಆ ಫ್ರೆಶ್ನೆಸ್ ಸಿಗುತ್ತೆ. ಅದೇ ರೀತಿಯಲ್ಲಿ ಈ ರೀತಿ ನೀವು ವಾರದಲ್ಲಿ 3 ಸರಿ ಈ ಥರ ಮಾಡ್ತಾ ಬನ್ನಿ, ಹೀಗೆ ಮಾಡ್ತಾ ಬನ್ನಿ. ಆಗ ಖಂಡಿತವಾಗಿ ನಿಮಗೆ ಕೆಲವೇ ದಿನಗಳಲ್ಲಿ ನಿಮ್ಮ ಮುಖದಲ್ಲಿರುವಂಥ ರಿಂಕಲ್ಸ್ ಹೋಗುತ್ತೆ. ಇದ್ರ ಜೊತೆಯಲ್ಲಿ ಮೊಡವೆ ಕಲೆ ಇದ್ದರೆ ಅದು ಕೂಡ ಹೋಗ್ತದೆ. ಹಾಗೆ ಬಂಗು ಸಮಸ್ಯೆ ಏನಾದ್ರು ಇದ್ರೂ ಅದು ಕೂಡ ನಿವಾರಣೆ ಆಗ್ತಾ ಹೋಗ್ತದೆ. ಇದೇ ರೀತಿ ನೀವು ಕೈ ಕಾಲುಗಳಿಗೆ ಕೂಡ ಇದನ್ನ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇದನ್ನು ಎಲ್ಲ ಏಜ್ನವರು ಮಾಡ್ಬೋದು. ಒಂದು ವೇಳೆ ನೀವು ಈ ಥರ ಹಚ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ, ನೀವು 50 ವರ್ಷದವರಾದರೂ ಕೂಡ 30-35 ವರ್ಷದವ್ರ ಥರ ನಿಮ್ಮ ಸ್ಕಿನ್ನು ಶೈನಿಂಗ್ ಇರ್ತದೆ. ಅದೇ ರೀತಿಯಲ್ಲಿ ಕೂಡ ನೀವು ಕಾಣಿಸ್ಕೋತೀರ. ಖಂಡಿತವಾಗಿ ನೀವು ಇದನ್ನು ಟ್ರೈ ಮಾಡಿ, ರಿಸಲ್ಟ್ ಅಂತೂ ಅದ್ಭುತವಾಗಿರ್ತದೆ. ತುಂಬ ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಅದ್ಭುತ ಒಂದು ಫೇಸ್ ಪ್ಯಾಕ್ ಇದು. ಇದನ್ನು ನೀವು ಉಪಯೋಗಿಸಿ ನಿಮ್ಮ ಮುಖದ ನೆರಿಗೆಯನ್ನು ಸಂಪೂರ್ಣವಾಗಿ ತೊಳೆದು ಹಾಕಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.